ಶ್ರೀ ಓಂಕಾರ್ ಸೇವಾ ಟ್ರಸ್ಟ್ ಇದರ ಮುಖ್ಯ ಕಚೇರಿ ಬೆಂಗಳೂರಲ್ಲಿ ಇದೆ. ಇದರ ಸಂಸ್ಥಾಪಕ ಹಾಗೂ ಅಧ್ಯಕ್ಷರು ಶ್ರೀ ಮುನಿಯಪ್ಪ ಪಿ ಇವರು ಬೆಂಗಳೂರಲ್ಲಿ ಸಾಕಷ್ಟು ಜನಸೇವೆ ಹಾಗೂ ಜನಶಕ್ತಿ ವೃದ್ಧಾಶ್ರಮ ಇರುತ್ತದೆ. ಇವರ ಸ್ವತಃ ಹಣದಲ್ಲಿ ಇವರು ಸಾಕಷ್ಟು ಜನಸೇವೆಯಲ್ಲಿ ತೊಡಗಿರುತ್ತಾರೆ. ಇವರ ಆಶ್ರಮದಲ್ಲಿ ವಯಸ್ಸಾದ ಅಜ್ಜ ಅಜ್ಜಿ ಆಗಿರಬಹುದು, ಕುರುಡರು, ಕುಂಟರು ಹಾಗೂ ಮಂದ ಬುದ್ಧಿವಂತರು, ಅನಾಥವಾಗಿರುವ ಮಕ್ಕಳನ್ನು ತಂದೆ ತಾಯಿಗಿಂತ ಹೆಚ್ಚಾಗಿ ನೋಡಿಕೊಳ್ಳುತ್ತಾರೆ. ಅದೇ ರೀತಿ ಇವರು ಬೈಲಹೊಂಗಲದಲ್ಲಿ ಒಂದು ಬ್ರಾಂಚ್ ಮಾಡಿರುತ್ತಾರೆ, ಜನಸೇವೆ ಹಾಗೂ ಜನಶಕ್ತಿ ವೃದ್ಧಾಶ್ರಮ. ಇ- ಇದರ ರಾಜ್ಯ ಉಪಾಧ್ಯಕ್ಷರು ಶ್ರೀಮತಿ ಲಕ್ಷ್ಮೀ ಬಂಡಿವಡ್ಡರ್. ಇವರ ಆಶ್ರಮದಲ್ಲಿ ಸಾಕಷ್ಟು ಜನ ಇವರ ಆಶ್ರಮ ನಂಬಿಕೊಂಡು ಬಂದಿರುತ್ತಾರೆ. ಅವರಿಗೆ ಒಳ್ಳೆಯ ಊಟ, ಬಟ್ಟೆ, ಅವರನ್ನು ಚೆನ್ನಾಗಿ ನೋಡಿಕೊಂಡು, ಅದೇ ರೀತಿ ಇವರು ಹದಿನೈದು ಸರ್ಕಾರಿ ಶಾಲೆಯಲ್ಲಿ ಬಡ ಮಕ್ಕಳಿಗೆ ಬುಕ್ಕು, ಪೆನ್ನು, ಫುಡ್ ಕಿಟ್ ನೀಡಿರುತ್ತಾರೆ.
ಏನಾಗೋದಿಲ್ಲ.
ಮತ್ ನಿನ್ ಮಗ ಯಾಕ್ ಬಿಟ್ಟು ಹೋದ ನಿನ್ನ?
ಆ
ನಿನ್ ಮಗ ಯಾಕ್ ಬಿಟ್ಟು ಹೋದ?
ಮಗ ಮಗ ವಯ್ಯಪ್ಪ ಆಗಿದ್ದಾನೆ ತಗೋರಿ.
ಅಯ್ಯಪ್ಪ ಆಗಿದ್ದಾನೆ. ಯಾಕೆ ನೀನ್ ನೋಡ್ಕೊಳಕ್ ಆಗಿಲ್ಲ ಅಂತ ಅವನ್ಕ?
ನೋಡ್ಕೊಳಕ್ ಅದಕ್ಕೆಲ್ಲ ಇಲ್ಲಿ ತಂದು ಚೆಲ್ಲಿದಾನ್ರಿ.
ಇಲ್ಲಿ ಯಾರು ನೋಡ್ಕೋತಾರ ನಿನ್ನ?
ಮೇಡಮ್ ರೀ.
ಯಾವ ಮೇಡಮ?
ನಮ್ಮ ಆ, ಲಕ್ಷ್ಮೀ ಮೇಡಮ.
ಏನೇನ್ ಕೊಡ್ತಾಳ ಊಟಕ್ಕ?
ಏನು ಅನ್ನ ಸಾರ ಮತ್ತು ಚಾ ಮತ್ತು ಬಾತ್ರೂಮ್ ಕರ್ಕೊಂಡು ಹೋಗ್ತಾಳು.
ಹ್ಮ್ ಹ್ಮ್ ಹ್ಮ್
ಮತ್ತು ಜಗ ಕರ್ಕೊಂಡು ಹೋಗ್ತಾರು.
ಜಳಕ ಯಾರು ಮಾಡಿಸ್ತಾರ?
ಜಳಕಾನು ಮಾಡತ್ತಾರ.
ಯಾರು ಮಾಡಿಸ್ತಾರ?
ಲಕ್ಷ್ಮೀ ಮೇಡಮನ ಮಾಡ್ತಾರ್ರಿ.
ಹ್ಮ್
ಮತ್ತೆ ಯಾರು ಮಾಡಾರ?
ಹ್ಮ್
ಮತ್ತೆ ಯಾರ ನನ್ನ ನನ್ನಂಗದಾರ್ರಿ ಎಲ್ಲಾರು.
ಹಾ.
ಮತ್ತೆ ಆಕೆ ಮಾಡಾಕ್ರಿ.
ಹ್ಮ್
ಆಕೆಕ್ಕಿಂತ ಹೆಚ್ಚಿನವ್ರು ಯಾರ?
ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ನಮ್ಮ ಜೊತೆ ಮಾತನಾಡಿದ್ದು ಹೀಗೆ.
ಅದೇ ಅದೇ ರೀ, ಸುಮಾರು ಒಂದ್ ಎರಡ್ ಸಾವಿರ ಮಕ್ಕಳ ಇದಾರಿ. ಎರಡ್ ಸಾವಿರ ಮಕ್ಕಳನ್ನ ಓದಿಸ್ತಿದೀವ್ರಿ ಇವಾಗ ನಾವು. ಎರಡ್ ಸಾವಿರ ಮಕ್ಕಳಂದ್ರ ಶೂಸು, ಬೂಟು ಆಯ್ತು ಎಲ್ಲ ರೀ, ಬ್ಯಾಗು, ಕಲಿಕಾ ಸಾಮಗ್ರಿಗಳು ಒಟ್ಟ ಬೇಕು ಜಡ್ಡು ವಿತರಣೆ ನಾವು ಮಾಡಿದೇವ್ರಿ. ಆಮೇಲೆ ಮಕ್ಕಳನ್ನ ಎಲ್ಲ ಹದಿನೈದು ಸಾಲಿಗಳೆಲ್ಲ ದತ್ತು ತಗೊಂಡಿದ್ದೇವ್ರಿ ನಾವು ಈಗಾಗ್ಲೇ. ಈ ಬುದ್ಧರಾಯ್ತು ಎಲ್ಲ ಪ್ರತಿಯೊಂದು ಇವ್ರು ಮುದುಕರ್ನು ಎಲ್ಲರನ್ನು ಓದಿಸ್ತಾ ಇದ್ದಾರೆ ಇವರು. ಆಮೇಲೆ ಇವ್ರಿಗೆ ಊಟ ಇಲ್ಲ ಅದಿಲ್ಲ ಅಂತಂದ್ರೆ ಮಕ್ಕಳನ್ನಾಯ್ತು, ಆಮೇಲೆ ಮುದುಕರ್ದಾಯ್ತು, ಎಲ್ಲ ತಗೊಂಡ್ ಬಂದು ನಾವು ಇವ್ರನ್ನೆಲ್ಲರನ್ನು ಸಾಕ್ತಾ ಇದ್ದೇವೆ ಅಂತಂದ್ರನ. ಆಮೇಲೆ ಎರಡು ಸಾವಿರ ಮಕ್ಕಳನ್ನು ದತ್ತು ತಗೊಂಡಿದ್ದೀವಿ ರೀ. ಇದುವರೆಗೂ ನಮ್ಗೆ ಯಾವುದು ಗೌರ್ಮೆಂಟು, ಯಾವುದು ಸರ್ಕಾರದಿಂದ ನಮ್ಗೆ ಯಾವುದು ಅನುದಾನ ಇಲ್ಲ.
ಓಕೆ.
ಇದನ್ನೆಲ್ಲ ನೀವು ಸ್ವಂತ ರೊಕ್ಕಲೇನೆ ಖರ್ಚು ಮಾಡ್ತೀರಿ?
ಎಲ್ಲ ನಮ್ಮ ಸ್ವಂತ ದುಡಿಮೆ ಒಳಗೆ ನಾವು ಖರ್ಚು ಮಾಡ್ತಾ ಇರೋದು.
ಓಕೆ.
ಮೇಡಮ್, ನಿಮ್ಮೆಲ್ಲ ಮಾಹಿತಿಗಾಗಿ
ಹಾಂ ಹಾಂ
ವಂದನೆ. ಅದರ ಜೊತೆ ಈ ಈ ಸಂದರ್ಭದಲ್ಲಿ ನಿಮ್ಮ ಈ ಆಶ್ರಮಕ್ಕೆ ಏನೋ ಗಂಡ ಹೆಂಡರಲ್ಲಿ ಏನೋ ಮನಸ್ತಾಪ ಬಂದ ಬಂದು ನಿಮ್ಮಲ್ಲಿ ನಿವೇದನೆ ಮಾಡ್ಕೋತಾರೆ ಅವರು ತಮ್ಮ ಸಂಕಷ್ಟಗಳನ್ನು.
ಹಾಂ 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 ಹಾಂ
ಆ ರೀತಿಯಾಗಿ ನೀವು ಇಲ್ಲಿ ನಿಮ್ಮ ಆಶ್ರಮಕ್ಕೆ ಯಾರಾದರೂ ಬಂದಿದ್ದೀರಾ?
ಹಾಂ ಬರ್ತಾ ಇರ್ತಾರೆ ಸರ್, ಹೋಗ್ತಾ ಇರ್ತಾರೆ. ಇವಾಗಲೇ ಇವ ರಾಣಿ ಅವರು, ಇವ್ರು ಚಂದ್ರಕಾಂತ್ ಅವರು ಮೂರು ಸಲ ಈ ಪಾಪುನ್ ತಗೊಂಡು ಹೋಗಿದ್ರು. ನಾನು ತಗೊಂಡು ಬಂದೆ, ಎಲ್ಲ ಸ್ಟೇಷನ್ ಕಡೆಯಿಂದ ತಗೊಂಡು ಬಂದೆ. ಇವಾಗೆಲ್ಲ ಸರಿ ಹೋಗೈತೆ ಸರ್. ಇಲ್ಲಿ ಮಟನು ಕರ್ಕೊಂಡು ಬಂದು ಇವಾಗ ಇಲ್ಲಿಂದ ಒಂದು ಲೆಟರ್ ಪೆನ್ ಸೈನ್ ಮಾಡಿಸ್ಕೊಂಡು ಕಳ್ಸ್ಬೇಕು ಅನ್ಕೊಂಡು ಕರ್ಕೊಂಡು ಬಂದಿದ್ದೀವಿ ನಾವು.
ಈಗ ಅವ್ರಿಬ್ರು ಮನಸ್ತಾಪ ಒಪ್ಪ ಸರಿ ಆಗೈತಲ್ಲ,
ಹಾಂ, ಎಲ್ಲ ಸರಿ ಆಗೈತ್ರಿ. ಎಲ್ಲ ಆ ಕಡೆಯಿಂದ ಸ್ಟೇಷನ್ ಕಡೆಯಿಂದನೂ ಕರ್ಕೊಂಡು ಬಂದಿದ್ದೀವಿ.
ನಿಮ್ಗೆ ಸರಿ ಅನ್ಸೈತೆ ಈ ಆಶ್ರಮದಿಂದ? ರಾಣಿ ಅವರೇ, ಈ ಆಶ್ರಮಕ್ಕೆ ನೀವು ಬಂದಾಗಿಂದ ಇಲ್ಲಿ ಮಠ ನಿಮ್ಗೆ ಹೆಂಗ ಅನಿಸ್ತಿ? ಅಂದ್ರೆ ನಿಮ್ಮ ತಂದೆ ತಾಯಿಗಿಂತ ಜಾಸ್ತಿ ಚೆನ್ನಾಗಿ ನೋಡ್ಕೊಂಡಾರೋ ಅಥವಾ ಇಲ್ಲೋ, ಯಾವ ತರ ನೋಡ್ಕೊಂಡಿದಾರ ಅನ್ನೋದನ್ನ ಒಂದ್ ಸ್ವಲ್ಪ ಹೇಳ್ರಿ.
ಮನೆಯೊಳಗೂ ಸೌಕರ್ಯ ಇದೆ ಸರ್. ಅಷ್ಟು ಫ್ರೀಯಾಗಿ ಎಲ್ಲ ಏನು ಬೇಕು ಎಲ್ಲ ಕೊಡಿಸ್ತಾರೆ. ನನ್ನ ಮಗುಗೂ ಅಷ್ಟೇ ಕೇರ್ ಮಾಡ್ಯಾರೆ. ಮತ್ತು ನಾನು ಏನಾದರೂ ಬೇಕಂದ್ರೆ ಹಿಂಗೆ ತಂದು ಕೊಡ್ತಾರೆ ಸರ್ ಆಗಲಿ ಮೇಡಮ್ ಆಗಲಿ, ಎಲ್ಲ ಸೌಕರ್ಯ ಐತೆ ಸರ್.
ಓಕೆ
ಈಗ ನಿಮ್ಮ ಗಂಡ ಮತ್ ನಿಮ್ಮ ಗಂಡನ ನಡುವೆ ನಿಮ್ಮ ನಡುವೆ ಮನಸ್ತಾಪ ಐತಲ್ಲ, ಇವಾಗ ಅದನ್ನೆಲ್ಲ ಸರಿ ಮಾಡಿದ್ರ?
ಹಾಂ ಸರ್, ಮಾಡಿದೆ.
ಯಾರು ನಿಮ್ಮ ಸರು ನಿಮ್ಮ ಮೇಡಮ್ ಅವರು?
ಸರ್ ಮತ್ತು ಮೇಡಮ್ ಹುಬ್ಳಿಗೆ ಬಂದು ಅಲ್ಲಿ ಸ್ಟೇಷನಲ್ಲಿ ಎಲ್ಲ ಮಾತಾಡಿ, ಅವ್ರ ತಂದೆ ಕರೆಸಿ ಅವ್ರ ಕಡೆಯಿಂದ ಮಾತಾಡಿಸಿ, ಇವಾಗ ನನ್ನ ಗಂಡ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಬಂದಿದ್ದಾರೆ ಸರ್. ಇವಾಗೆಲ್ಲ ಕ್ಲಿಯರ್ ಆಗೈತೆ ಮನಸ್ತಾಪ ಎಲ್ಲ.
ಓಕೆ. ಮಾನ್ಯ ಸಂಸ್ಥಾಪಕ ಅಧ್ಯಕ್ಷರಾದ ಮುನಿಯಪ್ಪ ಅವರಿಗೆ ಧನ್ಯವಾದ. ಮೇಡಮ್, ನಿಮಗೂ ನಮ್ಮ ಯೂಟ್ಯೂಬ್ ಪರವಾಗಿ ಧನ್ಯವಾದ. ನಮಸ್ಕಾರ.
ಇವರಿಗೆ ಯಾವುದೇ ರೀತಿ ಸರ್ಕಾರದ ಸಹಾಯ ಇಲ್ಲ. ಇಂಥ ಸಮಾಜ ಸೇವಕರಿಗೆ ಸರ್ಕಾರದಿಂದ ಸಹಾಯ ಮಾಡಿದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೆರವಾಗುತ್ತದೆ.
ನಮಸ್ತೆ, ನನ್ನ ಹೆಸರು ಮುನಿಯಪ್ಪ ಅಂತೇಳಿ ಶ್ರೀ ಓಂಕಾರ ಸೇವಾ ಟ್ರಸ್ಟಿನ ಸಂಸ್ಥಾಪಕ ಹಾಗೂ ಅಧ್ಯಕ್ಷ ಇದ್ದೀನಿ. ಈ ವೃದ್ಧಾಶ್ರಮ ಹಲವು ವರ್ಷ, ಸುಮಾರು ಒಂದು ಎರಡು ವರ್ಷ ಆಯಿತು. ಇದುವರೆಗೂ ನಮ್ಮ ಸ್ವಂತ ದುಡ್ಡಲ್ಲೇ ಖರ್ಚು ಮಾಡಿಕೊಂಡು ಬರ್ತಾಯಿದ್ದೀವಿ. ಈಗ ಒಂದು ಮನೇನ ಬಾಡಿಗೆ ತೊಗೊಂಡಿದ್ವಿ. ಈಗ ನಮಗಾಗಿರೋ ತೊಂದರೆ ಏನಂದರೆ, ಇಲ್ಲಿ ಬರೋ ಬರೋಂಥ ವೃದ್ಧರು ಹಾಗೂ ಅನಾಥರು ಇಲ್ಲಿ ಮನೆ ಸಹ ಇದು ಸಾಲ್ತಾ ಇಲ್ಲ, ನಮ್ಮ ಆಶ್ರಮಕ್ಕೆ ಸಾಲ್ತಾ ಇಲ್ಲ. ಹಾಗಾಗಿ ಇಲ್ಲಿರೋ ಓನರ್ ಆಗ್ಬೋದು, ಈಗ ಬಾಡಿಗೆ ನಾವಿವಾಗ ಏನು ರೆಂಟ್ ರೆಂಟ್ ಕಟ್ತಾ ಇದ್ದೀವೋ, ಈಗ ನಮ್ಮ ಅಗ್ರಿಮೆಂಟ್ ಮುಗಿದಿದೆ, ಈಗ ಇಲ್ಲಿ ಖಾಲಿ ಮಾಡು ಅಂತ ಹೇಳ್ತಾ ಇದ್ದಾರೆ. ನಮಗೆ ಈಗ ದಾರಿ ಯಾವ ದಾರಿ ಎಲ್ಲಿ ಹೋಗ್ಬೇಕು ಅನ್ನೋದು ನಮಗೆ ಅರ್ಥನೇ ಆಗ್ತಾ ಇಲ್ಲ. ಅದಕ್ಕೆ ನಮ್ಮ ರಾಜ್ಯ ಸರ್ಕಾರ ಇದಕ್ಕೆ ಒಂದು ಸಲಹೆ ಕೊಟ್ಟು ನಮಗೆ ಯಾವುದಾದ್ರೂ ಸರ್ಕಾರಿ ಖಾಲಿ ಇರುವ ಜಾಗ ಒಂದು ಹತ್ತು ಕುಂಟೆ ಅಥವಾ ಒಂದು ಐದು ಕುಂಟೆ ಕೊಟ್ಟರೆ ಸಾಕು. ಅದರಲ್ಲಿ ನಾವೊಂದು ಆಶ್ರಮದ ಕಟ್ಟಡ ಕಟ್ಟಿ ಒಂದು ಅನಾಥರಿಗೆ, ವೃದ್ಧರಿಗೆ ಒಂದು ನೆಲೆ ಕೊಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅಧಿಕಾರಿಗಳು ಅದನ್ನು ಗಮನಿ ಗಮನಿಸಿ ನಮಗೆ ಆದಷ್ಟು ಬೇಗ ಒಂದಷ್ಟು ಜಾಗ ಕೊಡಿಸೋ ವ್ಯವಸ್ಥೆ ಮಾಡಿದ್ರೆ ನಾವು ಅದನ್ನು, ಇನ್ನು ನಮಗೆ ಇದು ಎರಡು ತಿಂಗಳು ಮಾತ್ರ ಉಳಿದಿದೆ. ಈ ಎರಡು ತಿಂಗಳಲ್ಲಿ ನಾವೊಂದು ಆಶ್ರಮ ಕಟ್ಟೋದಕ್ಕೆ ಸಹ ನಾವು ಮುಂದಾಗ್ತೀವಿ. ಎಲ್ಲ ಜನತೆಗೆ ನಮ್ಮ ಸರ್ಕಾರಿ ಅಧಿಕಾರಿಗಳು ಮಾತ್ರ ಅಲ್ಲ, ನಾವೀಗ ಏನು ಜನಶಕ್ತಿ ವೃದ್ಧಾಶ್ರಮ ಅಂತ ಹೆಸರು ಮಾಡಿದ್ದೀವೋ ಅದು ಜನಗಳಿಗೋಸ್ಕರ ಜನನೇ ಮುಂದೆ ತರಬೇಕು ಅಂತ ಹೇಳ್ಬಿಟ್ಟು ಜನಗಳಿಗೋಸ್ಕರನೇ ಜನ ಹೆಸರು ಇಟ್ಬಿಟ್ಟಿದ್ದೀನಿ. ಜನಶಕ್ತಿ, ನಿಮ್ಮ ಜನದ ಜನದ ಶಕ್ತಿ ನೋಡಿ ಜನಶಕ್ತಿ ನಮಗೆ ಕೊಡಬೇಕಂತ ಹೇಳ್ಬಿಟ್ಟೆ ನಾವು ಜನಶಕ್ತಿ ಅಂತ ಹೆಸರನ್ನು ಸಹ ಇಟ್ಬಿಟ್ಟಿದ್ದೀವಿ. ಈಗ ಜನ ನಮ್ಮ ಆಶ್ರಮನ ಪಾತಾಳಕ್ಕೆ ತುಳಿತಾರೋ ಇಲ್ಲ ಮೇಲೆ ತುಳಿತಾರೋ ಅದು ನಮ್ಮ ಜನಸೆ ಜನತೆಗೆ ಸಂಬಂಧಪಟ್ಟಿದ್ದಂತ ಹೇಳಕ್ಕೆ ಬಯಸ್ತೀನಿ ಸ್ನೇಹಿತರೆ.
ಸರ್, ಈ ನಿಟ್ಟಿನಲ್ಲಿ ತಾವು ಈಗಾಗಲೇ ಜಿಲ್ಲಾಧಿಕಾರಿಗಳಾದ ಬೆಳಗಾವಿ ಇವರಿಗೆ ಮನವಿಯನ್ನು ಸಲ್ಲಿಸಿದ್ದೀರಾ?
ಆ ಒಂದು ಸಲ ಸಲ್ಲಿಸಿದ್ದಾರೆ ನಮ್ಮ ಮೇಡಮ್ ಅವರು, ಲಕ್ಷ್ಮೀ ಮೇಡಮ್ ಅವರು ಎಲ್ಲರಿಗೂ ಮಾಹಿತಿನೂ ಕೊಟ್ಟಿದ್ದಾರೆ. ಇದುವರೆಗೂ ಯಾವುದೇ ಸಹ ನಮಗೆ ಉತ್ತರ ಇಲ್ಲ.
ರೆಸ್ಪಾನ್ಸ್ ಇಲ್ಲ.
ಬಂದಿಲ್ಲ. ಓಕೆ ಓಕೆ ಮೇಡಮ್, ತಾವು ಏನು ಹೇಳಲಿಕ್ಕೆ ಬಯಸ್ತೀರಾ?
ಏನಿಲ್ಲ ಸರ್, ನಮಗೂ ಏನಂತಂದರೆ ಈ ಬುದ್ಧರಿಗೆ, ಅನಾಥರಿಗೆ ಎಲ್ಲ ಜೋಪಾನ ಮಾಡ್ತಾ ಇದ್ದೇವೆಲ್ಲ, ಇದೇ ಒಂದು ತುಂಬ ಕಷ್ಟ ಆಗ್ತಾಯಿದೆ ನಮ್ಗೆ. ಮತ್ತೊಂದು ಬೇರೆ ಅಂತಂದ್ರು ಯಾವುದು ಏನಿಲ್ಲ. ಸುಮ್ಮನೆ ನಾವು ಆ ಕಡೆ ಈ ಕಡೆ ಜನಗಳು ನೋಡಿ ಕಾಸು ಆ ಕಡೆ ಈ ಕಡೆ ತೊಗೊಂಡು ಹೋಗೋದು, ಇದು ಮಾಡೋದೇನ ಅಂತೇಳಿ ಕಾಸು ಇವರೆಲ್ಲ ತೊಗೊಂಡು ಬಂದು ಎಣ್ಣೆ ಕ್ಯಾಸು ಬುದ್ಧಿ ಮಂದಿ ಎಲ್ಲ ತೊಗೊಂಡು ಬಂದು ಬಿಟ್ಟಿದ್ದಾರೆ. ಅವ್ರನ್ನೆಲ್ಲ ನೋಡ್ಕೋಬೇಕಂದ್ರೆ ನನಗೂ ತುಂಬ ನೋವಾಗ್ತಾ ಇದೆ.
ಓಕೆ.
ಮುನಿಯಪ್ಪ ಸರ್ ನಮ್ಗೆ ದಾರಿ ದೀಪ, ಹ್ಞೂ ಎಲ್ಲ ತಿಳುವಳಿಕೆ, ಎಲ್ಲ ಬುದ್ಧಿ ವಿದ್ಯೆ ಎಲ್ಲ ಕಲಿಸ್ಕೊಟ್ಟಿರೋದು ನಮ್ಗೆ ದಾರಿ ದೀಪ. ಆಮೇಲೆ ಕಣ್ಣಿಲ್ಲ, ಕಾಲಿಲ್ಲ, ಅವ್ರದ್ದೆಲ್ಲ ಸಹಕಾರ ಮಾಡಿಕೊಂಡು ಇಲ್ಲೆಲ್ಲ ನೋಡಿಕೊಂಡು ಇರ್ತಾ ಇದ್ದೀವಿ.
ಮೇಡಮ್,
ಹಾಂ ಸರ್.
ಈ ಸಂದರ್ಭದಲ್ಲಿ ಯಾರಾದರೂ ನಿಮಗೆ ಸಾಮಾಜಿಕವಾಗಿ ಯಾರಾದರೂ ದಾನಿಗಳು ಮುಂದೆ ಬಂದು ತಮ್ಮ ಈ ವೃದ್ಧಾಶ್ರಮಕ್ಕೆ ಭೇಟಿ ಇಟ್ಟು ಯಾರಾದರೂ ಸಹಾಯ ಹಸ್ತ ನೀಡಿದ್ದಾರೆ?
ಹಾಂ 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 ಹ್ಞೂ ಇಂಥದ್ದೇ ಕೆಲವೊಬ್ರು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಅಂದರೆ ಡೊನೇಷನ್ ಮಾಡ್ತಾ ಇರ್ತಾರೆ.
ಓಕೆ.
ಅಂದರೆ ನಮ್ಗೊಂದು ಸ್ವಲ್ಪ ಅಂತ ಇಂಥದ್ದು ಏನೋ ಕೊಡ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಬಟ್ಟೆ ಅಂತೂ ಏನೋ ತಿನ್ನೋ ಧಾನ್ಯಗಳು ಕೊಡ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಓಕೆ.
ಬರೀ ಇದೇ ಬೇಕು ಇದೇ ಬೇಕಂತೇಳಿ ನಾವು ಇದುವರೆಗೆ ಯಾರ್ದು ಕಡೆ ಕೇಳಿಲ್ಲ.
ಓಕೆ.
ಇದುವರೆ ಕಡೆ ನಾವು ಗೌರ್ಮೆಂಟ್ ಆಯಿತು, ಎಲ್ಲೇ ಎಮ್ ಎಲ್ ಸಿ ಆಯಿತು, ಇದುವರೆಗೆ ಯಾವ ಎಮ್ ಎಲ್ ಸಿ ಫಂಡ್ ಇಲ್ಲ, ಯಾವ ಗೌರ್ಮೆಂಟ್ ಇಲ್ಲ. ನಮ್ಮ ಸ್ವಂತ ದುಡಿಮೆಯಲ್ಲೇ ನಮ್ಮ ಸರ್ ಆಯಿತು, ನಾವಾಯ್ತೆಲ್ಲ ಇದ್ರೊಳಗಡೆ ದುಡ್ಕೊಂತ ಬರ್ತಾ ಇದ್ದೀವಿ.
ಮೇಡಮ್, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ.
ಹಾಂ.
ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ hay Malaprabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.